Come on, let's go. Flyover ಮೇಲೆ ಲೆಫ್ಟಲ್ಲಿ ನಿಂತಿತ್ತು ಅದು, ಹೋಗಿ ಸೀದಾ ಹೊಡೆದ ಟವರಾಗಿ. ಏನೋ ಮಚ್ಚ ಇದು ರೆಡ್ಡಿ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸು, ಇವ್ನು ಬೇಡ ಅಂತವನೇ. ಮೋಹನ್ಗಾರು ತೀಸ್ಕೊಂಡ ಯಾವುದೋ ಪ್ರಾಪರ್ ಫಾರೆಸ್ಟ್. ಸಿಸ್ಟರ್, ये ಓಪನ್ ಶಾಪ್ ಕ್ಯಾ ಹೋತಾ high? Wine store. ವಿಡಿಯೋಲ್ಲಿ ಗಾಬರಿ ಆಗೋಯ್ತಾರೆ ಜನ ನೋಡ್ಬಿಟ್ರೆ ಇದನ್ನ. ಸೊ ಡಾರ್ಲಿಂಗ್ಸ್, ಇದು ನಾವೇನು ಹೋಗ್ತಾ ಇದ್ದೀರಿ ಈಗ ಜಾಗ, ಇದು ಆ್ಯಕ್ಚುಲಿ ಎಲ್ಲರೂ ಹೋಗಲ್ಲ. ಏನಾಯ್ತು? Good morning Karnataka, day two of our North East ride. ನೋಡೋಣ. ಓ, ಇದೊಂದು ಬ್ರೇಕ್ ಪ್ಯಾಡ್ಸ್ ಬೇರೆ ಇದೆ. ಸೊ ಲಗೇಜ್ ಎಲ್ಲ ಸಾರ್ಟೆಡು. ಈ ಟ್ರಾಲಿನ ಇಲ್ಲೇ ಬಿಡ್ತೀನಿ, ಯಾಕಂದರೆ ನಾವು ವಾಪಸ್ ಬರೋವಾಗ ಇದೇ ಸ್ಟೇಗೆ ಬರೋದು. ಒಂದು ಟೂ ಡೇಸ್ ಮುಂಚೆನೇ ಬಂದ್ಬಿಟ್ಟಿರ್ತೀವಿ ಇಲ್ಲಿ ವಾಪಸ್ಸು. So trolley stays there. Bike warm up ಮಾಡೋಣ. ಲಗೇಜ್ ಎಲ್ಲ ಮೌಂಟ್ ಮಾಡಿ ರೆಡಿಯಾಗಿದೆ ಬೈಕ್ಸ್ ಎಲ್ಲ. ಎಲ್ಲೋ ಹಿಡ್ಕೊಳ್ಳೋದು ಮಚ್ಚ ಇದನ್ನು? ಪಾಕೆಟ್ ಇದೆಯಾ? ಹಾಂ, ಫುಲ್ ತುಂಬೋಗಿದೆಯಲ್ಲ, ಹಿಡ್ಕೊಂಡಿರು, ಬ್ಯಾಗಲ್ಲಿ ಇಕ್ಕೊಂಬಿಡೋಣ ಆಮೇಲೆ. Let's warm the bikes up. ಸಿಕ್ಕಾಪಟ್ಟೆ ಚಳಿಗುರು ಇಲ್ಲಂತೂ, ಭಯಾನಕ ಚಳಿ ಇದೆ. ಸೊ ರಾತ್ರಿ ಏಯ್ಟು ಸೆವೆನ್ನು ಅಷ್ಟೇ. ಇಲ್ಲಿ ಗುವಾಹಟಿನೇ ಆ್ಯಕ್ಚುಲಿ ಜಾಸ್ತಿ, ಇನ್ನೂ ಹೋಗ್ತಾ ಹೋಗ್ತಾ ನಮ್ಗೆ ಇನ್ನೂ ತಣ್ಣಗಿರುತ್ತಂತೆ. ಸೊ ನೋಡಿ, ನಮ್ಮದು ಕಾರ್ಬೊನಾಡೋ ಬ್ಯಾಗ್ಸ್ ಎರಡು mud pack, thirty litres twenty litres, one on top of each other mount ಮಾಡಿಬಿಟ್ಟಿದ್ದೀವಿ. ಓ, ಇದು ಬೇರೆ ಐತಲ್ಲಪ್ಪ. ಸೊ ಬಂಜಿ ಕಾರ್ಡ್ ಇದು ಎಕ್ಸ್ಟ್ರಾ ಪಾಡ್ ಇದು ಲಾಸ್ಟ್ ಟೈಮ್ ತೋರಿಸಿದ್ದೆ ನಮ್ಮ ಜಿ ಎಸ್ ಎ ಗುಜರಾತ್ ರೈಡಲ್ಲಿ. ಸಪ್ರೇಟ್ ಎರಡು ಬಂಜಿ ಕಾರ್ಡ್ ಇದೆ. ಎಲ್ಲಿ ಹಾಕೋದು ಇವಾಗ? ಹಂಗೆ ಕಾಲು ಹಾಕೋ ಅಷ್ಟೇ. ಇಲ್ಲ ಸ್ಟ್ಯಾಂಡ್ ಇಕ್ಬಿಟ್ಟು ಸ್ಟ್ಯಾಂಡ್ ಮೇಲೆ ಹತ್ಬಿಟ್ಟತ್ತೋ ಎ ಡಿ ವಿ ಬೈಕ್ಸ್ ಥರ. ನಂದು ಇವಾಗ ಸದ್ಯಕ್ಕೆ ಸ್ಟ್ಯಾಂಡಲ್ಲಿದೆ, ನೋಡೋಣ ಹತ್ತಿ. ಹ್ಞೂ ಆಗುತ್ತೆ. Yes, come on let's go, come on let's go. ಆ ಬಾ ಬಂತು ಈಗ. ಆರಾಮಾಗಿ ಆರಾಮಾಗಿ ಆರಾಮಾಗಿ, ಟೆನ್ಷನ್ ಬೇಡ, ಯಾರು ಏನು ಬಿಟ್ಟೋಗಲ್ಲ ನಿನ್ನ. ಟರ್ನಿಂಗ್ ರೇಡಿಯಸ್ ಎಲ್ಲ ಪರವಾಗಿಲ್ಲ ಮಚ್ಚ, ಇದು ಸರಿಯಾಗೈತೆ ಇದು. ಇರೋ ಹಂಗೆ. ಸೊ ನಮ್ಮ ಮೋಹನ್ ಅವ್ರದ್ದು ಕ್ಲಾ, ರಂಜನ್ ಅವ್ರದ್ದು ರೈನಾಕ್ಸ್.
See you bro, okay, thank you, see you. So ಇವತ್ತು ನಮಗೆ ಜರ್ನಿ ಇದೆ seven hours two thirty five kilometers ಏನೋ ಗುವಾಹಟಿಯಿಂದ. We are going to a place called Warachori. ನೋಡೋಣ, ಫುಲ್ಲು ವೈಂಡಿಂಗ್ ರೋಡ್ಸೇ ಗುವಾಹಟಿ ಸಿಟಿ ದಾಟಿದಾದ್ಮೇಲೆ. ಇಲ್ಲೆಲ್ಲ ಅದಕ್ಕೆ ಟೈಮ್ ಸಿಕ್ಕಾಪಟ್ಟೆ ತೋರಿಸೋದು, ಡಿಸ್ಟೆನ್ಸ್ ಕಮ್ಮಿ ಇದ್ದರೂ ಟೈಮ್ ಸಿಕ್ಕಾಪಟ್ಟೆ ತೋರಿಸುತ್ತೆ. ಯಪ್ಪ, ಈ ಗ್ಲೌಸಲ್ಲಿ ಆನ್ ಆಫ್ ಮಾಡೋದು ಒಂದು ತಲೆನೋವು. ಓಕೆ, ಸುಮಾರು ಒಂದು ಗಂಟೆಯಿಂದ ಓಡಿಸ್ತಾನೇ ಇದ್ದೀವಿ ಗಾಡಿ. ಇಲ್ಲೆಲ್ಲ ಬರೀ ಸಿಂಗಲ್ ರೋಡ್ಗಳು ಗುರು, ರೋಡ್ಗಳು ಏನು ಅಂತ ಹೇಳ್ಕೊಳ್ಳೋ ಥರ ಎಲ್ಲ ಏನಿಲ್ಲ. ಆಮೇಲೆ ಫಾಗು, ಇನ್ನು ಬೆಳಿಗ್ಗೆ ಆರು ಗಂಟೆಲಿ ಹೆಂಗೆ ಫಾಗ್ ಇರುತ್ತೆ, ಆರು ಏಳು ಗಂಟೆಯಲ್ಲಿ ಅದೇ ಥರನೇ ಇದೆ. ಟೈಮ್ ಈಗ ಹತ್ತುವರೆ ಹನ್ನೊಂದು ಆಗ್ತಾ ಬಂತು, ಆದರೂ ಏನು ಇಂಪ್ರೂವ್ಮೆಂಟ್ ಇಲ್ಲ, ಹಿಂಗೆ ಇದೆ. ಮೋಸ್ಟ್ಲಿ ಒಂದು ಗಂಟೆವರೆಗೂ ಇಲ್ಲಿ ಹಿಂಗೆ ಇರುತ್ತೆ ಅನಿಸುತ್ತೆ ಫಾಗೆಲ್ಲ. But so far nothing exciting. ಯಾರು ಬೆಳೆಸ್ಕೊಂಡ ಅಂಕಲ್ ಗಾಡಿನ. ಸೊ ಅಲ್ಲಿ ಗುವಾಹಟಿ ಸಿಟಿ ಒಳಗಡೆ ಬರೋವಾಗ ನಮ್ಮ ಕಣ್ಮುಂದೆನೇ ಒಂದು ಆಕ್ಸಿಡೆಂಟ್ ನಡೀತು. ಅಂದರೆ ನನ್ನ ಕಣ್ಮುಂದೆನೇ ಎಕ್ಸಾಕ್ಟಾಗಿ ಹುಡುಗರು ಇಬ್ಬರು ಪಾಸ್ ಆಗಿಬಿಟ್ಟಿದ್ರು. ಅವನು ಅದು ಯಾರನ್ನ ನೋಡ್ಕೊಂಬರ್ತಾ ಇದ್ನ ಅಥವಾ ಮಿರರಲ್ಲಿ ನನ್ನೇ ನೋಡ್ಕೊಂಡು ಹೋಗ್ತಾ ಇದ್ನ ಗೊತ್ತಿಲ್ಲ. ಅಲ್ಲೊಂದು ಟವೇರ ನಿಂತ್ಕೊಂಡ್ಬಿಟ್ಟಿತ್ತು. ಆ ಟವೇರಾಗೆ ಏನು ಇಂಡಿಕೇಷನ್ ಇಲ್ಲ, ಫೋರ್ ವೇ ಇಂಡಿಕೇಟರ್ಸ್ ಏನೂ ಹಾಕಿಲ್ಲ. ಮೋಸ್ಟ್ಲಿ ಗಾಡಿ ಕೆಟ್ಟೋಗಿದೆ. ಬ್ರಿಡ್ಜ್ ಮೇಲೆ ಫ್ಲೈಓವರ್ ಮೇಲೆ ಲೆಫ್ಟಲ್ಲಿ ನಿಂತಿತ್ತು ಅದು. ಹಂಗೆ ನಿಲ್ಲಿಸ್ಬಿಟ್ಟು ಹೊಂಟೋಗ್ಬಿಟ್ಟವ್ರು, ಗಾಡೀಲಿ ಯಾರೂ ಇಲ್ಲ. ಮುಂದೆ ನನ್ನ ಮುಂದೆ ಒಂದು ಟೂ ವೀಲರ್ ಹೋಗ್ತಾ ಇತ್ತು ಲೆಫ್ಟಲ್ಲಿ. ಅವ್ನು ಯಾರನ್ನ ನೋಡ್ಕೊಂಡು ಓಡಿಸ್ತಿದ್ನೋ ಗೊತ್ತಿಲ್ಲ. ಅಂದರೆ ಫಾರ್ಟಿಲಿದ್ವು ಅಷ್ಟೇ, ಫಾರ್ಟಿ ಫಿಫ್ಟಿ ಹೋಗಿ ಸೀದಾ ಹೊಡೆದ ಟವೇರಾಗಿ. ಸೊ ಕ್ಯಾಮ್ರಾ ಆಫ್ ಇತ್ತು, ಬಟ್ ಏನೂ ಆಗಿಲ್ಲ ಅಂತ ಜಾಸ್ತಿ ಸ್ಪೀಡಲ್ಲೇನು ಇಲ್ಲಿಲ್ವಲ್ಲ. ಇಲ್ಲೂ ಎಲ್ಲಿ ನೋಡಿದ್ರು ಕನ್ಸ್ಟ್ರಕ್ಷನ್ ಗುರು. ಆ ಗುವಾಹಟಿ ಸಿಟಿ ಒಳಗಡೆನೂ ಕನ್ಸ್ಟ್ರಕ್ಷನ್ ಮಾಡ್ತಾವ್ರೆ, ಇಲ್ಲೂ ಏನೋ ಫ್ಲೈಓವರ್ ಮಾಡ್ತಾವ್ರೆ, ಇಲ್ಲೂ ಏನೋ ದೊಡ್ಡ ಹೈವೇ ಮಾಡ್ತಾವ್ರೆ. ಜೀವನ ಫುಲ್ಲು ಬರೀ ಕನ್ಸ್ಟ್ರಕ್ಷನ್ ನೋಡೋದೇ ಆಗೋಗೈತೆ ನಮ್ಮದು. ರೋಡ್ಸ್ ಎಲ್ಲ ನಮ್ಮ ಮಕ್ಕಳಾದರೂ ನೋಡ್ತಾರಾ ಅಥವಾ ಅವರು ಬರೀ ಕನ್ಸ್ಟ್ರಕ್ಷನ್ನೇ ನೋಡ್ತಾರಾ ಗೊತ್ತಿಲ್ಲ. ಬಾ ಬೇಕಾದ್ರೆ ಹಿಂದೆ ತಿರ್ಸ್ಕೊಂಬಾ ಗುರು. ಸ್ಟ್ಯಾಂಡ್ ಅಂತೂ ಸಿಕ್ಕಾಪಟ್ಟೆ ವಾಲ್ತೈತಿ ಗಾಡಿದು. ಅಯ್ಯಮ್ಮ, ಹಾ ಓ ಇದು ತಿರುಗ್ತಾ ಇತ್ತಾ? ಓಹೋ, ಇದು ಯಾವ್ದೋ ಕವರ್ ಮೆತ್ಕೊಂಡ್ಬಿಟ್ಟೈತೆ. ಇದು ಯಾವಾಗೋ ಸ್ಟಾರ್ಟಿಂಗಲ್ಲಿ ಒಂದು ಕವರ್ ಕಾಣಿಸ್ತು ಗುರು, ಅದು ಅವಾಗಿಂದ ಹಂಗೆ ಐತೆ ಗಾಡಿ ಮೇಲೆ. ಏಯ್ ಮಚ್ಚ, ಹಂಗೆ ಇದನ್ನ ಒಂಚೂರು ಡೌನ್ ಮಾಡಿಸ್ಕೊಳ್ತೀನಿ ಇದನ್ನ. ಇದು ಫುಲ್ ಸ್ಟ್ರೈಟ್ ಐತೆ. ಅವ್ನ ಗಾಡೀಲಿ ಟಿಲ್ಟ್ ನೋಡಿ ಹಿಂಗಿದೆ, ಇದು ಸ್ಟ್ರೈಟ್ ಇದೆ. ಸನ್ಲೈಟ್ ಇದ್ರೆ ಕಾಣಿಸಲ್ಲ. ಹಾಂ ಬೈ ಇರುಕೋ, ಆ ಬಿ ಟೈಟ್ ಕರು.
ಹೋಗಲ್ಲ ಮಚ್ಚ, ನಿಂಗೆ ಚಳಿ ಆಗ್ತೈತೆ ಅದರಲ್ಲಿ? ಜೋಯ್ ಅಂಡಲಮ್ಮ ಅಯ್ಯಮ್ಮ. ರಂಗ್ಜೆಂಗ್ ನಾಂಗ್ಲ ಬಿಬ್ರಾ ಬಾಗ್ಮರ. ಇದು ನ್ಯಾಷನಲ್ ಹೈವೇನಾ ಗುರು? <laughs> ಇಲ್ಲಿಂದ ಟ್ವಿಸ್ಟೀಸಾ? Welcome to Meghalaya. ಇಷ್ಟೊತ್ತು ಧೂಳ್ ಧೂಳ್ ರೋಡಲ್ಲಿ ಓಡಿಸ್ತಾ ಇದ್ವಿ, ಇವಾಗ ನೋಡೋ ಸಡನ್ನಾಗಿ ಚೇಂಜ್ ಆಗೋಯ್ತು. ಬಾರ್ಡ್ರ್ ಆದಮೇಲೆ ಕ್ಲೀನ್ ಆಗೈತೆ. ಇಷ್ಟಿದ್ಬಿಟ್ರೆ ಸಾಕಪ್ಪ, ಅಪ್ಪ ನೆಮ್ಮದಿಯಾಗಿರುತ್ತೆ. ವೈಂಡಿಂಗ್ ರೋಡ್ಸ್ ಶುರು. ಹಾಂ, ಇಲ್ಲೊಂದು ಫೋಟೋ ಹಾಕೋಬೋದು ಗುರು. ಅಲ್ಲಿ ಆ ಬ್ರಿಡ್ಜ್ಗೆ ಹೋಗ್ಬಿಟ್ಟು ಹಾಕೊಬೋದು ಮಚ್ಚ. ಆ ಬ್ರಿಡ್ಜಲ್ಲಿ ಯಾರು ಓಡಾಡ್ತಾ ಇಲ್ಲ ನೋಡು. ಶಿಲ್ಪಾರ, ಮೆಂಡಿಮಾ, ಕರ್ಕುಟ್ಟ, ರಾಜಸಿಂಬ್ಲ, ಆಡೋಗ್ರೆ, ಏನು ಹೆಸರುಗಳು ಉಪ ಇರೋದಲ್ಲ. ದಂಬಾಯ್ಸ್. अभी सीधा वरिचोरा। हम्म हम्म गुवाहाटी से आए हम। आगे रास्ता खराब है।
आगे में रास्ता खराब है थोड़ा, ये नोंगाल नोंगाल पहुंचने के बाद में भी बहुत रास्ता खराब है।
आपका नाम ब्रो?
मेरा नाम तो मेरा नाम आर्यन, मेरा नाम तो आर्यन मराक।
ಆರ್ಯನ್. ಏನೋ ಮಚ್ಚ ಇದು? ಹಾಂ,
ಕೋಟಿ ಇಲ್ಲ ನೋಡು.
ಸೇಫ್ है इधर जाने का?
कुछ नहीं होगा सर।
ರೆಡ್ಡಿ ಕನ್ಸ್ಟ್ರಕ್ಷನ್ ಬಿಸ್ನೆಸ್ಸು ಇವ್ನು ಬೇಡ ಅಂತವನೆ. ಹಾಂ,
कुछ नहीं जाएगा, कुछ नहीं होगा।
<laughs> ಸೈಕಾಗೈತೆ ಗುರು. ಸಪೋರ್ಟ್ ಗಿಪೋರ್ಟ್ ಏನೂ ಇಲ್ಲ. ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಬಂದ್ರೆ ಇಲ್ಲಿ ಹೆವಿ ರಿಸ್ಕ್. ಓ ಗ್ಯಾಪ್ ನೋಡಿ ಲಿಂಕ್ಸ್ ಇಲ್ಲಿ ಏನು ಇಲ್ವೇ ಇಲ್ಲ ಕನೆಕ್ಟಿಂಗು. ಚಿಕ್ಕ ಚಿಕ್ಕ ಮಕ್ಕಳು ಕಾಲು ಹೋಗ್ಬಿಡ್ತೈತೆ ಮಚ್ಚ ಹೊರಗಡೆ. ಸೊ ಇಲ್ಲೊಂದು ಟೀ ಅಂಗಡಿಗೆ ಬಂದಿದ್ದೀವಿ. ಅಂಜನ್ ಏನೋ ಮಾಡ್ತಾವನಲ್ಲಿ. ಇದೇನು ಮಚ್ಚ ಪ್ಯಾಕೆಟಲ್ಲಿ ಇಟ್ಟಿರೋದು? ಮೇಡಮ್ ಏ ಕ್ಯಾ ಏ ಏ PAN PAN okay okay PAN. PAN ಹಾಕೊಳ್ಳೋದು, ರೋಡೆಲ್ಲ ಒಗೆಯೋದು. ಏನು ಮಚ್ಚ, ಪಾನ್ ತಿನ್ನೋದು, ರೋಡೆಲ್ಲ ಒಗೆಯೋದು.
ಅದಕ್ಕೆ ಬರೀ ಟೀ ಸಾಕಾ ಅಂತ ಕೇಳ್ತಾ ಇರೋದು, ಇನ್ನೇ ಏನಾದ್ರು ಅದ್ರ ಜೊತೆ ಏನಾದ್ರು
ಹಾಂ, ಅವ್ರು ಬರೀ ಟೀ ಮಾತ್ರ ಕುಡಿಯೋದಂದ ಅವನು. ಮಚ್ಚ ಏನೋ ಇದು ಪೋರ್ಟ್ರೇಟ್ ಮೋಡ್ ಥರ ಬರ್ತಿದೆ, ನಿನ್ನ face full focus, full cinematic mode ಥರ ಬರ್ತೈತೆ ಮಚ್ಚ. ನೀನೇ ನನ್ನ ಟೆಸ್ಟ್ ಪೀಸು. ನೋಡಿ ಹೆಂಗೆ ಬರ್ತಾಯಿದೆ.
ಮಾಡಿದೆ.
ಬ್ಯಾಕ್ಗ್ರೌಂಡ್ ಎಲ್ಲ full blur, D S L R effect ಬರ್ತೈತೆ.
ಓಕೆ ಓಕೆ, ಸಿನಿಮ್ಯಾಟಿಕ್ ಮಾಡಲ್ಲ ಅದೇ.
ಚೆನ್ನಾಗೈತೆ.
ಆಮೇಲೆ ಇದು ನಾರ್ಮಲ್
ಸಿನಿಮ್ಯಾಟಿಕ್ ಅಲ್ಲ ಇದು, ನಾರ್ಮಲ್ ಮೋಡ್ ಇದೆ ಆ್ಯಕ್ಚುಲಿ. ನಾರ್ಮಲ್ ಮೋಡಲ್ಲ ಹೆಂಗೆ ಬರ್ತಾಯಿದೆ.
ಯಾಕಕ್ಕ ಹಿಂಗೆ ಕಿರ್ಚ್ತಾ ಇದೆಯಾ? Reddy is on phone. ಅವ್ರೇನು ಸೈಕಲ್ನ ಬೀಳ್ಸ್ಕೊಂಡು ಏನು ಮಾಡ್ತಾರಲ್ಲಿ?
ಕುತ್ಕೊಂಡಿದ್ದಾರೆ ಅಷ್ಟೇ.
ಮೇಡಮ್ ಸೌದೆಲ್ಲ ಏನೋ ಬೇಯಿಸ್ತಾವ್ರೆ. ಹಾಲ ಅದು?
ನೋಡು, ಕಾಫಿಗೆ ಹಾಲು ಎತ್ತಿ ಕಾಫಿಗೆ ಹಾಕಿದ್ರು
ಹಾಂ,
ಅಷ್ಟೇ.
ಡಿಕಾಕ್ಷನ್ನು. ಓ thank you madam. Mohan గారు తీసుకోండా.
ಅರ್ಥ ಆಯ್ತು ಆಂಟಿಗೆ, ಆಂಟಿಗೆ ಅರ್ಥ ಆಯ್ತು.
ಅವ್ರ ಭಾಷೆಯಲ್ಲಿ తీసుకోಂಡ ಅಂದರೆ ಏನಾಯ್ತು ಯಾರಿಗೂ ಗೊತ್ತು. Tea time. ಎಲ್ಲ ಬ್ಲೈಂಡ್ ಕಾರ್ನರ್ಸ್ ಎಲ್ಲ, ಅದು ಕರುವು ಕೂಡ ಆಂಟಿಸಿಪೇಟ್ ಮಾಡೋಕ್ಕಲ್ಲ, ಹೋಗ್ತಾ ಹೋಗ್ತಾ ಹಂಗೆ ಜಾಸ್ತಿ ಆಗ್ಬಿಡುತ್ತೆ. ಇಂಥ ಕಡೆನೇ ಕ್ವಿಕ್ ಶಿಫ್ಟ್ರ್ ನಮಗೆ ಮಿಸ್ ಆಗೋದು. ಪ್ರತಿ ಟೈಮು ಕ್ಲಚ್ ಎಳೆ ಅವಶ್ಯಕತೆ. ಯಾವುದೋ ಪ್ರಾಪರ್ ಫಾರೆಸ್ಟ್, ಮಸ್ತಿದೆ ಫಾರೆಸ್ಟ್. ಕೀ ಆನ್ ಮಾಡಿದ್ರೆ ಡಿ ಆರ್ ಎಲ್ಸ್ ಬರುತ್ತೆ ಇದರಲ್ಲಿ ಹಿಂಗೆ. ಹ್ಞೂ ಕೀ ಆನ್ ಮಾಡು ಮಚ್ಚ, ಚಿಕ್ಕ ಚಿಕ್ಕದು ಡಿ ಆರ್ ಎಲ್ ಇದೆ ಇದರಲ್ಲಿ ಅಲ್ಲ. ಓಪನ್ ಶಾಪ್ ಹೇಯ್, ಅದಲ್ವಲ್ಲ ಹೇಯ್ ನೋಡಿ ಇಲ್ಲ ಹಾಕೋರು ಓಪನ್ ಶಾಪ್. ಲೇ ಶಾಪ್ ಓಪನ್ ಇದೆ ಅಂತ ಅಲ್ವಾ ಅದು? ಓಪನ್ ಶಾಪ್ ಅಂದರೆ ರೇಷನ್ ಅಂಗಡಿ ಇರ್ಬೋದು ಇಲ್ಲಿ. ಅದೇನು ನಮ್ಗೆ ಕಾಣಿಸಲ್ಲ ಅಲ್ಲಿ ಓಪನ್ ಆಗಿರೋದು, ಅದನ್ನು ಅವರೇನು ಓಪನ್ ಶಾಪ್ ಅಂತ ಹಾಕ್ಬೇಕಾ? ಏನು ಮಧ್ಯಾಹ್ನ ಮಧ್ಯಾಹ್ನನೂ ಟೀ ಕುಡಿತಾರೆ, ಬೆಳಿಗ್ಗೆನೂ ಟೀ ಕುಡಿತಾರೆ. Always tea boys. Sister, ये ओपन शॉप क्या होता है?
Open shop means खुला वाला।
खुला वाला, लेकिन वो बोर्ड हमेशा वही रहेगा, ओपन शॉप।
कहाँ में?
इधर बहुत ओपन शॉप ओपन शॉप लगाया ना। <laughs> भाई ओपन शॉप क्या होता है?
ಓ ವೈನ್ ಸ್ಟೋರ್
ವೈನ್ ಸ್ಟೋರ್
ಅಂದೆ ತಾನೇ.
ನೋಡ್ದಾ? ವೈನ್ ಸ್ಟೋರ್ ಅದು ಓಪನ್ ಶಾಪ್ ಅಂದರೆ.
ಇಲ್ಲ ಅಂದ್ರೆ ಯಾಕೆ ಪುರ ಬೋರ್ಡ್ ಹಾಕ್ತಾರೆ?
<laughs> ದಾರು ಕಾಶ್ <laughs> ಓಪನ್ ಶಾಪ್ ಅಂದರೆ ವೈನ್ ಸ್ಟೋರು. ಅದೇ ಅಂದ್ಕೊಂಡೆ ಏನೋ ಇದೆ ಇದರಲ್ಲಿ ಅಂತ.
ಡಿಸ್ಕೋ
ಉಜ್ವಲ ಸಿಲಿಂಡ್ರೇನಿ ಸಬ್ಸಿಡಿಯೋ ಗಾಂಗ್ ಏನೋ ಮುಚ್ಚ ಉಜ್ವಲ ಅವ್ರದ್ದೇನು ಹಾಕ್ಬಿಟ್ಟವ್ರಲ್ಲಿ ಕನ್ನಡಲ್ಲಿ. ಉಜ್ವಲ ಅದು ಸಿಲಿಂಡ್ರನಿ సబ్సిడీలో ఇస్తామా?
A few moments later.
Okay okay ಗುರು, ಊಟ ಎಲ್ಲ ಏನೋ ರೈಸು ದಾಲಲ್ಲಿ ಮ್ಯಾನೇಜ್ ಮಾಡ್ಕೊತಾ ಇದೀವಿ ಅಷ್ಟೇ. ಹತ್ತು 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 ಹತ್ತು. ಸೊ ಇನ್ನೂ ಮೂರು ಅವರ್ ಇದೆ ರೈಡಿಂಗು. ಓಡಿಸ್ತಾನೇ ಇದೀವಿ ಬೆಳಗ್ಗೆಯಿಂದ. ಎಷ್ಟು ಮಗ ಟೈಮು? Two twenty. ರೋಡ್ಸ್ಗಳು heavy slow roads ಇಲ್ಲೆಲ್ಲ, ಎಲ್ಲ ಏನು ಫಾಸ್ಟೇ ಹೋಗೋಕ್ಕಾಗಲ್ಲ. ಸೊ ಡಾರ್ಲಿಂಗ್ಸ್, ಹಿಮಾಲಯನ್ ಫೋರ್ ಫಿಫ್ಟಿನ ನೀವು ಕಂಟಿನ್ಯೂಸ್ ಆಗೆಲ್ಲ ಕುತ್ಕೊಂಡು ಓಡಿಸೋದು ಸ್ವಲ್ಪ ಕಷ್ಟ ಇದೆ. ಸೀಟು ಆಲ್ ಲೆವೆಲ್ ಕಂಫರ್ಟ್ ಎಲ್ಲ ಇಲ್ಲ. ಇದರಲ್ಲಿ ಕಂಫರ್ಟ್ ಸೀಟ್ ಆಪ್ಷನ್ ಕೂಡ ಬರುತ್ತೆ ಶೋರೂಮಿಂದ. ಅದನ್ನು ಹಾಕ್ಸಿದ್ರೆ ಎಷ್ಟು ಡಿಫ್ರೆನ್ಸ್ ಆಗುತ್ತೋ ಗೊತ್ತಿಲ್ಲ. ನನಗೆ ಗೊತ್ತಿದ್ದಂಗೆ ಇದು stock seat. You will have to saddle for some time to cool your ass. ಏ ಏ ಯಾಕ್ರೋ ಯಾಕ್ರೋ ಸ್ಲೋ ಡೌನ್ ಬಾಯ್ಸ್, ಓಡಿಸ್ಕೊಂಬಿಡ್ತೀರಾ ಅಲ್ಲಿ ಫಾಸ್ಟಾಗಿ ಬಂದರೆ. ವೀಡಿಯೋಲ್ಲಿ ಗಾಬರಿ ಆಗೋಯ್ತಾರೆ ಜನ ನೋಡ್ಬಿಟ್ರೆ ಇದನ್ನ. ಪಾ ನೋಡಿ ಡಾರ್ಲಿಂಗ್ಸ್, ಬ್ರಿಡ್ಜ್ ಹೆಂಗಿದೆ, Scary bridge, weak bridge, maximum permissible limit twenty tons. ಅದ್ಯಾಕು ಇಲ್ಲತ್ತಿದ್ಯಾ? ಹೋ ಹೋ ಹೋ.
देखो ಡಾರ್ಲಿಂಗ್ಸ್ ವ್ಯೂ. ಇಲ್ಲಿಂದ ಯಾವುದೋ ಬ್ರಿಡ್ಜ್ ಎಲ್ಲ ಕಾಣಿಸ್ತಿದೆ. ಓ, ನೀರಿಲ್ಲ ಇವಾಗ ಕೆಳಗಡೆ. ನೀರು ಇದ್ದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಕಾಣಿಸಿರುತ್ತೆ.
ಹ್ಞೂ ಹಾಂ, ಚಲೋ ಚಲೋ. ಖರಾಬ್ ಸೀನ್ ಹೇ ಬಾಯ್ ಯೇ ರೋಡ್. ಇಪ್ಪತ್ತು ಕಿಲೋಮೀಟ್ರ್ ಒನ್ ಅವರಾ? ಅಯ್ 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 ಸೈಡಲ್ಲೇ ಆರಾಮಾಗಿ ಖಾಲಿ ಇತ್ತಲ್ಲ. ರೈಟ್ ಸೈಡ್ ಶೂಸ್ ಹಾಕಿದ್ ನೀನು. ಸೊ ಡಾರ್ಲಿಂಗ್ಸ್, ಇದು ನಾವೇನು ಹೋಗ್ತಾ ಇದ್ದೀರಿ ಈಗ ಜಾಗ ವಾರಿಚೋರ ಅಂದ್ಬಿಟ್ಟು. ಇದು ಆ್ಯಕ್ಚುಲಿ ಎಲ್ಲರೂ ಹೋಗಲ್ಲ, ಅಂದರೆ ಯೂಶ್ವಲಿ ವ್ಲಾಗರ್ಸ್ ಎಲ್ಲ ತೋರಿಸೋ ಜಾಗನಲ್ಲಿ ಇದು ಇರಲ್ಲ. ಇದನ್ನು ನಮ್ಮ ಪ್ರತೀಕ್ ಅವರು ಹೇಳಿದ್ದಿದ್ದು, ಡಾವ್ಕಿಗಿನ ಚೆನ್ನಾಗಿದೆ ವಾರಿಚೋರ, ಅಲ್ಲಿ ಹೋಗಿ ಕೇವ್ಸು, ಆಮೇಲೆ ಕ್ಲಿಯರ್ ವಾಟರು ಲೇಕು ಅದೆಲ್ಲ ಇನ್ನೂ ಸೂಪರಾಗಿದೆ ಇಲ್ಲಿ ಅಂತ ಹೇಳ್ಬಿಟ್ಟು ಅವರು ರೂಟ್ ಮ್ಯಾಪಲ್ಲಿ ನಮ್ಗೆ ಸ್ವಲ್ಪ ಚೇಂಜ್ ಮಾಡಿಕೊಟ್ಟಿದ್ದು. ಅದಕ್ಕೆ ನಾವು ಇಲ್ಲಿ ಹೋಗ್ತಾ ಇದ್ದೀವಿ ಈಗ. ಗುವಾಹಟಿಯಿಂದ ಫಸ್ಟ್ ಡೆಸ್ಟಿನೇಷನ್ ನಮ್ದಿದ್ದಾನೆ ವಾರಿಚೋರ. ಅಯ್ಯಯ್ಯೋ. ಸೊ ಇಲ್ಲಿ ಟೂ ನೈಟ್ಸ್ ಇರ್ತೀವಿ, ಇವತ್ತು ನೈಟು ನಾಳೆ ನೈಟ್. ಇವತ್ತಿನ್ನೇನು ಮಾಡೋಕ್ಕಾಗಲ್ಲ, ಇನ್ನು ಅಷ್ಟೇ ತಲುಪೋ ಅಷ್ಟೊತ್ತಿಗೆ ಸನ್ಸೆಟ್ ಆಗೋಗ್ಬಿಡುತ್ತೆ. ಇಲ್ಲಿ ಫೋರ್ ತರ್ಟಿಗೆ ಸನ್ಸೆಟ್ಟು. ಸೊ ಬನ್ನಿ ವಾರಿಚೋರಾನ ಎಕ್ಸ್ಪ್ಲೋರ್ ಮಾಡೋಣ. ಏನಾಯಿತು? ಸ್ಲೋಪಲ್ಲ, ಇಳಿಸೋ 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 ಅಷ್ಟೇ. ಫುಲ್ ಸ್ಟೀಪು. ಇಷ್ಟೊತ್ತು ಹತ್ತಿದ ಬೆಟ್ಟನ ಒಂದೇ ಸರಿ ಇಳಿಸ್ತವ್ರೆ. ಏನಾಯ್ತು? ಹೋಗ್ಬೋದು, ಎಲ್ಲೋ ನಿಲ್ಲಿಸ್ಬೇಡ ಅಷ್ಟೇ. ಆಫ್ ರೋಡ್ ಗಾಡಿಗಳಷ್ಟೇ ಬರೋಕ್ಕಾಗೋದು ಇಲ್ಲಿ, ನಾರ್ಮಲ್ ಗಾಡಿಗಳು ಬರೋಲ್ಲ ಇಲ್ಲಿ. ಅದಕ್ಕೆ ಇಲ್ಲಿ ಯಾರು ಬರ್ತಾ ಇಲ್ಲ ವಾರಿಚೋರಾಗೆ. You can't come here unless you have something that goes off road. ಏನಾಯಿತು? ಯಾಕೋ ಮಾಡೋಣ ಬಾ, let's do it boy. ಅಲ್ವೋ, ನಾಳೆ ವಾಪಸ್ ಬರೋವಾಗ ಹಿಂಗೆ ಬರಬೇಕಾ? ಇಲ್ವೋ, ರೂಟ್ ಇದು ಇದು ರೂಟ್ ಇರಲ್ಲ ಮಚ್ಚ, ಬೇರೆ ರೂಟ್ ಇರುತ್ತೆ. ನೀನು ಮುಂದೆ ಅಡ್ಡ ಬರಬೇಡ. ಹಾಂ, ರೈನಿ ಸೀಸನಲ್ಲಿ ಇದೆಲ್ಲ ತುಂಬೋಗಿರುತ್ತೆ, ಇಲ್ಲಿ ಬರೋಕ್ಕಾಗಲ್ಲ ಈ ಥರ.
ಫಾರೆಸ್ಟೇ ಇದು, ಒಳಗಡೆ ಬಂದಂಗೇನು. ಧೂಳ್ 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 ಡಮಾಲ್, ಯಾರೂ ಇಲ್ಲ. ವಾರಿಚೂರ. ಹಾಂ, ದೀಪಕ್ ದೀಪಕ್ ಅದ್ದಿ ಫ್ರೆಂಡ್ಸ್ ಎಲ್ಲ ಅವರಲ್ಲಪ್ಪ ಇಲ್ಲಿ ಬೇಜಾನ್ ಜನ. ಏನೋ ಮಚ್ಚ ಇಷ್ಟು ಮಕ್ಕಳು ಇದ್ದಾರೆ, ಮಕ್ಕಳಿಗೆಲ್ಲ ಹೆವಿ ಟೈಮ್ ಪಾಸ್ ಇಲ್ಲಿ. ಆ ವರ್ಲ್ಡ್ ವಿತಿನ್ ಇದು. ಬಾಯ್ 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 ಬಾಯ್. ಓಹೋ, ಯಾವುದೋ ಒಂದು ಆಲ್ರೆಡಿ ಹಿಮಾಲಯನ್ ನಿಂತೈತಲ್ಲಿ. ಹಿಮಾಲಯನೇ ಅದು, ಹಳೇದು ಫೋರ್ ಲೆವೆನ್ನು. Is this ಧೂಳ್ ಮಿಟ್ಟಿ ಮ್ಯಾನ್. ಸೊ ಈ ಹೋಮ್ ಸ್ಟೇನು ಪ್ರತೀಕೆ ರೆಫರ್ ಮಾಡಿದಲ್ಲ, ಪ್ರತೀಕೆ ರೆಫರ್ ಮಾಡಿದಲ್ವಾ?
ಅದಕ್ಕೆ ರೆಫರ್ ಮಾಡಿ ಪ್ರತೀಕ್ ಅವ್ರ ಫ್ರೆಂಡು ಈ ಸ್ಟೇನ ರೆಫರ್ ಮಾಡಿದ್ದು.
ಓ ಸರಿ darlings, will settle up here. ನಾಳೆ ಆ್ಯಕ್ಚುಲಿ ವಾರಿಚೋರ ಅದು ಎಕ್ಸ್ಪ್ಲೋರಿಂಗ್ ಎಲ್ಲ ಸ್ಟಾರ್ಟ್ ಆಗೋದು. ಚೆನ್ನಾಗೈತೆ ರೀಸೆಂಟಾಗಿ.